ನಮಸ್ಕಾರ, ಅಖಾಡಕ್ಕೆ ಸ್ವಾಗತ. ನಾನು ಪ್ರಭು ಹಾದಿಮನಿ. ಇವತ್ತು ಬೆಳಗಿಂದ ಏನೆಲ್ಲ ಸುದ್ದಿಗಳಾಯಿತು ಅದರ ಬಗ್ಗೆ ನಿಮಗೆ ವಿವರವಾದಂಥ ವಿಶ್ಲೇಷಣೆಯನ್ನು ಕೊಡ್ತಾ ಹೋಗ್ತೀನಿ. ನೋಡಿ, DK Shivakumar ಹಾಗೆ RR ನಗರದ ಶಾಸಕ ಮುನಿರತ್ನ ನಡುವಿನ ಈ ಮಹಾಯುದ್ಧ ತಣ್ಣಗಾಗುವಂಥ ಲಕ್ಷಣ ಕಾಣಿಸ್ತಾ ಇಲ್ಲ. ವೈಯಕ್ತಿಕ ಜಿದ್ದಿಗೆ ಬಿದ್ದಂಗೆ ಕಾಣಿಸ್ತಾ ಇದ್ದಾರೆ ಇಬ್ಬರು ನಾಯಕರು. ಯಾಕಂತ ಹೇಳಿದ್ರೆ 2023ರಿಂದ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಮುನಿರತ್ನ ಬೇರೆ ಯಾರಲ್ಲ, DK Shivakumar ಹೊಸಬ್ರಲ್ಲ, ಅವರ ಗರಡಿಯಲ್ಲೇ ಪಳಗಿದಂತಹ ಒಬ್ಬ ನಾಯಕ. ಈಗ BJPಲಿದ್ದಾರೆ, ಆಪರೇಷನ್ ಕಮಲಕ್ಕೊಳಗಾದಂಥವ್ರು, DK brothers ಅವರ ಕೃಪಾ ಕಟಾಕ್ಷದಿಂದಲೂ ಕೂಡ ಅವರು ರಾಜಕೀಯಕ್ಕೆ ಬಂದಂಥ ಉದಾಹರಣೆಗಳು ಇದ್ದಾವೆ. ಅವರು ಕೂಡ ಸಾಕಷ್ಟು ಬಾರಿ ಹಿಂದೆ ಹೇಳಿಕೊಂಡಿದ್ರು. ಆದರೆ ಈಗ ಇವರಿಬ್ಬರ ನಡುವಿನ ಈ ಘರ್ಷಣೆ, ತಿಕ್ಕಾಟ ಮತ್ತು ಕಾದಾಟಗಳು ನೋಡ್ತಾ ಇದ್ರೆ ಎಲ್ಲೊಂದು ಕಡೆ ಟಾರ್ಗೆಟ್ ರಾಜಕಾರಣ ಕಾಣಿಸ್ತಾ ಇದೆ. 2023ರಲ್ಲಿ ನಿಮ್ಗೆ ನೆನಪಿರಬಹುದು, ಅವತ್ತು ಕಂಬಳ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ DK Shivakumar ಹೋಗಿರ್ತಾರೆ ಪ್ಯಾಲೇಸ್ ಗ್ರೌಂಡ್ಗೆ. ಆವಾಗ ಕಾಲು ಬೀಳಕ್ಕೆ ಹೋಗ್ತಾರೆ, ಕಾಲು ಬೀಳ್ತಾರೆ. ಆಲ್ರೆಡಿ ಮುನಿರತ್ನವ್ರು ಕಾಲು ಬೀಳ್ತಾರೆ, ಸರ್ ನಮ್ಮ ಅನುದಾನವನ್ನು ತಡೆ ಹಿಡಿದಿದ್ದೀರಿ, ವಾಪಸ್ ಕೊಟ್ಬಿಡಿ ಅಂತಂದರೆ ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ಇವರು ಕ್ಷೇತ್ರಕ್ಕೆ ಸುಮಾರು ನೂರಾರು ಕೋಟಿ ಅನುದಾನವನ್ನು ಅವರು ಮೀಸಲಿಟ್ಟಿರ್ತಾರೆ. ಬಿಡುಗಡೆ ಮಾಡಬೇಕು ಅನ್ನುವಷ್ಟರಲ್ಲೇ ಇವರು ತಡೆ ಹಿಡಿದ್ಬಿಡ್ತಾರೆ, ಕಾಂಗ್ರೆಸ್ ಸರ್ಕಾರ ಬಂತು. ಅದು DK Shivakumar ಅನ್ನುವಂಥ ಆರೋಪ. ಹಾಗಾಗಿ ಬಿಡಿಸ್ಬಿಡಿ, ನಮ್ಗೆ ಹಣ ಕೊಟ್ಟುಬಿಡಿ ಅಂತ ಹೇಳಿ ಕಾಲು ಬಿಡಿದ್ರು ಅವರು. ಏಕಾಂಗಿ ಹೋರಾಟ ಶುರು ಮಾಡಿದ್ರು. ಆವತ್ತಿನಿಂದ ಶುರುವಾತು ಇವರು ಇಬ್ಬರು ನಡುವಿನ ಕಾಳಗ, DK ಮತ್ತು ಮುನಿ ನಡುವಿನ ಮಲ್ಲಯುದ್ಧ ಅಂತ ಹೇಳ್ಬೋದು ಇದು. ಅಲ್ಲಿಂದ ಶುರುವಾಯಿತು. ಆಮೇಲೆ ಏನಾಯಿತು, ಅವತ್ತು ಮುನಿರತ್ನ ಅವರು ಟಾರ್ಗೆಟ್ ಆದಂಗೆ ಕಾಣಿಸ್ತಾ ಇದ್ರು. ಅದಾದ ಮೇಲೆ RR ನಗರ ಕ್ಷೇತ್ರದಲ್ಲಿ ಆಗಿರುವಂಥ ಕೆಲವೊಂದಿಷ್ಟು ಬೆಳವಣಿಗೆಗಳು, ಮತ್ತು ಮುನಿರತ್ನ ಅವ್ರ ಮೇಲೆ 3-4 ಕೇಸ್ಗಳು, ಒಂದು ಜಾತಿ ನಿಂದನೆ ಕೇಸಾಯಿತು, ರೇಪ್ ಕೇಸಾಯಿತು, ಏಡ್ಸ್ ಏನೇನೋ ಅದು ಬಂತಲ್ವ, ಏಡ್ಸ್ ಇಂಜೆಕ್ಷನ್ ಮಾಡೋಕ್ಕೆ ಹೋಗಿದ್ರು. ಈ ರೀತಿ ಒಂದು 3-4 ಕೇಸ್ಗಳು ಅವ್ರ ಮೇಲೆ ಬಿದ್ದವು, ಜೈಲಿಗೆ ಹೋಗಿ ಬಂದರು. ಅದಾದ ಮೇಲೂ ಕೂಡ ನಾವು ನೋಡಿದ್ವಿ, ಮೊಟ್ಟೆ ಹೊಡೆದ್ರು ಮುನಿರತ್ನ ತಲೆಗೆ. ವಾಜಪೇಯಿ ಅವ್ರ ಕಾರ್ಯಕ್ರಮ ಆಯಿತು, ಅದು ಮುಗಿಸ್ಕೊಂಡು ಬರ್ತಾ ಇದ್ರು, ಮೊಟ್ಟೆ ಎಸಿತಾರೆ. ಆ ಟೈಮ್ನಲ್ಲೂ ಕೂಡ ಇದೇ ಮುನಿರತ್ನ, ಇದೇ DK Shivakumar ವಿರುದ್ಧ ನೇರ ನೇರವಾಗಿ ಆರೋಪ ಮಾಡಿದ್ರು, ಅಣ್ಣ ತಮ್ಮ ನನ್ನ ಮುಗಿಸ್ಲಿಕ್ಕೆ ನಿಂತಿದ್ದಾರೆ ಅಂತ. ಕುಸುಮಾವತಿ ಹನುಮಂತರಾಯಪ್ಪ RR ನಗರದ ಪರಾಜಿತ ಅಭ್ಯರ್ಥಿ, ಇದು ಮುನಿರತ್ನ ಅವರ ಎದುರಾಳಿ. ಅವರ ಒಂದು ಕುತಂತ್ರದಿಂದ DK brothers ನನ್ನನ್ನು ಟಾರ್ಗೆಟ್ ಮಾಡಿ ನನ್ನನ್ನು ರಾಜಕೀಯವಾಗಿ ಮುಗಿಸ್ಬೇಕು ಅಂಥೇಳಿ ಈ ರೀತಿಯಾಗಿ ನನ್ನನ್ನು ಟಾರ್ಗೆಟ್ ಮಾಡ್ಕೊಂಡು ದಾಳಿ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಮುನಿರತ್ನ ಅವತ್ತಿನಿಂದಲೂ ಕೂಡ ಆರೋಪ ಮಾಡ್ಕೊಂಬಂದರು. ನಿಮಗೆ ನೋಡಿ 4-5 ಘಟನೆಗಳು ಸಿಗ್ತವೆ, ಇಬ್ಬರು ನಾಯಕರ ಮಧ್ಯನ ಕಾಳಗ ಯಾವ ರೀತಿ ತಾರಕಕ್ಕೆ ಹೋಗಿತ್ತು ಅಂತೇಳಿ. ಅವತ್ತು ಕೂಡ ಹಾಗೆ ಆಯಿತು. ಕುಸುಮಾ ಅವರು ಎಂಟ್ರಿ ಕೊಟ್ಟಿದ್ದಾರೆ, ಕುಸುಮಾ ಅವ್ರನ್ನ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನನ್ನ ಈ ರೀತಿಯಾಗಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ನನ್ನ ಮೇಲೆ ಅಂತೇಳಿ. ಇವತ್ತಿನ ಘಟನೆ ಬಗ್ಗೆ ನಾವು ಹೇಳೋದಾದರೆ, JP ಪಾರ್ಕಲ್ಲಿ, ಮತ್ತಿಕೆರೆಯ JP park RR ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. MLA Munirathna, DK Shivakumar ಅವರು ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. GBA ಆಗಿದೆ, ಈಗ 5 ಪಾರ್ಕ್ ಆಯ್ಕೆ ಮಾಡಿದ್ದಾರೆ, ಲಾಲ್ಬಾಗ್ ಆಯಿತು, ಇವತ್ತು JP park. ಅಲ್ಲಿ ಸಾರ್ವಜನಿಕರನ್ನ ಕರೆದು ಅವ್ರ ಜೊತೆಗೆ ಒಂದು ತಾಸು ನಡೆದು ಅವರ ಅಹವಾಲೇನಿದೆ ಅನ್ನೋದನ್ನು ಕೇಳೋದು, ಏನೇನು ಅಭಿವೃದ್ಧಿಗಳಾಗಬೇಕು, ಪಾರ್ಕಲ್ಲಿ ಏನು ಮತ್ತೆ ಬದಲಾವಣೆಗಳಾಗಬೇಕು, ಈ ರೀತಿಯಾಗಿ ಒಳ್ಳೆ ಕೆಲಸ ಮಾಡ್ತಿದೆ ಸರ್ಕಾರ, ಅದನ್ನು ಒಪ್ಕೊಳ್ತೀವಿ ನಾವು. ಆದರೆ ಇವತ್ತು ಏಕಾಏಕಿ ಏನಾಗ್ಬಿಡ್ತು, ಮುನಿರತ್ನ ಅವ್ರು ಎಲ್ಲಿದ್ರೋ ಏನು, ಗಣವೇಷಧಾರಿಯಾಗಿ ಬಂದ್ಬಿಟ್ರು. ಕರಿ ಟೋಪಿನ ಹಾಕ್ಕೊಂಡು, ಖಾಕಿ ಪ್ಯಾಂಟನ್ನು ಹಾಕ್ಕೊಂಡು RSS 100 ವರ್ಷದ ಕಾರ್ಯಕ್ರಮವನ್ನು ಮುಗಿಸಿ ಸಿದಾ ಬಂದವರೇ ಅಲ್ಲಿ ಸಾರ್ವಜನಿಕರ ಸೀಟಲ್ಲಿ ಕೂತ್ಕೊಂಡ್ರು, 5ನೇ ಸಾಲಲ್ಲಿ ಕೂತ್ಕೊಂಡಿದ್ರಂತೆ. ಆಗ ಒಂದು ರೀತಿ ಸಾರ್ವಜನಿಕರು ಕೂಡ ಏನಪ್ಪ MLA ಅವ್ರು ಬಂದು ಈ ರೀತಿ ಕೂತ್ಕೊಂಡ್ರಲ್ಲ ಅಂತೇಳಿ. ಆಮೇಲೆ DK Shivakumar ಅವ್ರು ಹೇಳ್ತಾರೆ, ಏ MLA, ಏ ಕರಿ ಟೋಪಿ MLA ಬಾ, ಹಿಂಗೆ ಅಂದ್ಬಿಟ್ರು. ಹಾಗಾಗಿ ಅದೆಲ್ಲಿತ್ತು ಏನೋ ಕೋಪ ಮುನಿರತ್ನ ಅವ್ರಿಗೆ ತಡ್ಕೊಳ್ಳೋಕ್ಕಾಗಲಿಲ್ಲ. ನೇರವಾಗಿ ಸ್ಟೇಜ್ ಮೇಲೆ ಹೋಗ್ತಾರೆ, ಮೈಕ್ ಕೊಡಿ ಮೈಕ್ ಕೊಡಿ ಅಂತ ಹೇಳ್ತಾರೆ. DK Shivakumar ಆರಂಭದಲ್ಲಿ ಕೊಡೋದಿಲ್ಲ, ಅದಾದಮೇಲೆ ಒಂದೇ ನಿಮಿಷ ಕೊಡಿ ಮಾತಾಡ್ತೀನಿ, ನನ್ನ ಕಾರ್ಯಕ್ರಮಕ್ಕೆ ಆಹ್ವಾನ ಇಲ್ಲ, ಆದರೂ ನಾನು ಬಂದಿದ್ದೇನೆ ಬೆಂಗಳೂರಿನ ಪ್ರಜೆಯಾಗಿ, ಹಾಗಾಗಿನೇ GBA ಅಧಿಕಾರಿಗಳು ಆಯುಕ್ತರು ಉತ್ತರ ಕೊಡಬೇಕು, ನನಗೆ ಯಾಕೆ ಆಹ್ವಾನ ಕೊಟ್ಟಿಲ್ಲ, ನಾನು ಕ್ಷೇತ್ರದ MLA ರೀ, MP photo ಇಲ್ಲ, ನನ್ನ ಆಹ್ವಾನ ಇಲ್ಲ, ಇದು ಸರ್ಕಾರಿ ಕಾರ್ಯಕ್ರಮ ಅಲ್ವಾ, ಕಾಂಗ್ರೆಸ್ ಕಾರ್ಯಕ್ರಮನ ಅಂಥೇಳಿ ಅವ್ರಿಗೇನೇನು ಬೇಕೋ ಅವ್ರು ಮಾತಾಡಿದರು. ರಾಜಕೀಯವಾಗಿ ಕೂಡ ಇದು ಬಹಳ ಚರ್ಚೆ ಆಗ್ತಾ ಇದೆ. ಅದಾದ ಮೇಲೆ ನಡೆದಂಥ ಹೈಡ್ರಾಮಾಗಳು, ನನ್ನ ಹೊಡೆದ್ರು, ಒದ್ರು, ನನ್ನ ಟೋಪಿ ಕಿತ್ಕೊಂಡ್ರು, ನನಗೆ ಅವಮಾನ ಮಾಡಿದರು, RSSಗೆ ಮಾಡಿರುವಂಥ ಅವಮಾನ, ಈ ರೀತಿಯಾಗಿ ಮುನಿರತ್ನ ಅವ್ರು ಹೇಳಿ ಏಕಾಂಗಿಯಾಗಿ ಧರಣಿ ಕೂತ್ಬಿಟ್ರು. ಅದಕ್ಕೆ DK Shivakumar ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ, ನಾನು RSSಗೆ ಅವಮಾನ ಮಾಡಿಲ್ಲ, ಇವರು ಅಪಮಾನ ಮಾಡಿದ್ದಾರೆ, ನನ್ನ ಮೇಲೆ ಸುಖ ಸುಮ್ಮನೆ ಇವರು ಆರೋಪವನ್ನು ಮಾಡ್ತಾರೆ, ಡ್ರಾಮಾ ಆರ್ಟಿಸ್ಟು ಮುನಿರತ್ನ PhD ಮಾಡಿದ್ದಾರೆ, ನಾಟಕ ಮಾಡೋದ್ರಲ್ಲಿ ಮೊದಲೇ ನಿರ್ಮಾಪಕರು ಇವರು ಅಂತ ಕುಸುಮಾ ಅವರು ಕೂಡ ವಾಗ್ದಾಳಿ ನಡೆಸಿದರು. ನಮಗಿಲ್ಲಿ ಗೊತ್ತಾಗಬೇಕಾಗಿರೋದು ನೋಡಿ, ಸಾರ್ವಜನಿಕ ಅಭಿಪ್ರಾಯಗಳು ಹೇಗೆ ಬರ್ತಾ ಇದ್ದಾವೆ ಅಂತ ಹೇಳಿದ್ರೆ ಎರಡು ಕಡೆ ಬರ್ತಾ ಇದೆ. DK Shivakumar ಅವರ ಈ ವರ್ತನೆ ದುರಹಂಕಾರದ ಪರಮಾವಧಿ ಅನ್ನುವಂಥ ಕಮೆಂಟ್ಗಳು ಬರ್ತಾ ಇದ್ವು, ಸಾರ್ವಜನಿಕರು ಹೇಳ್ತಾ ಇರೋದು. ಒಬ್ಬ MLA ಒಂದು ಸೌಜನ್ಯಕ್ಕೋಸ್ಕರ ಆಯಿತು, ಅವ್ರಿಗೆ ಆಹ್ವಾನ ಇತ್ತೋ ಬಿಡ್ತೋ, ಆ ಬಳಸುವಂಥ ಭಾಷೆ ಇದೆ ಅಲ್ವಾ, ಏ ಕರಿ ಟೋಪಿ ಬಾಯಿ ಇಲ್ಲಿ, ಸೌಜನ್ಯತವಾಗಿ ನಡ್ಸ್ಕೊಳ್ಬೇಕಿತ್ತು ಅಂತ ಹೇಳಿ. ಅದರ ಜೊತೆಗೆ ಮುನಿರತ್ನ ಅವರು ಅಲ್ಲಿ ನಿಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನ ಇಲ್ಲದೇ ಇದ್ರೆ ನೀವ್ಯಾಕ್ರೆ ಹೋಗ್ಬೇಕಾಗಿತ್ತು, ಊಸ್ಕೊಳಕ್ಕೆ ಹೋಗ್ಬೇಕಾಗಿತ್ತಾ? ಅಲ್ಲೇನೋ ಸರ್ಕಾರದ ವತಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ನೀವು ಗಣವೇಷಧಾರಿ ಹೋದ್ರೆ ಅಲ್ಲಿ ನಿಮಗೆ ಶಿಸ್ತು ಬದ್ಧತೆ ಇರಲಿಲ್ವಾ ಅಂತ ಕೆಲವು ಕಡೆ ವಾದಗಳು ಬರ್ತಾ ಇದ್ದಾವೆ.